Hi friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ. ಬರ್ರಿ ಫ್ರೆಂಡ್ಸ್, ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ಇವಾಗ ಎಲ್ಲಿ ಹೊಂಟೇವಿ ಅಂದ್ರೆ ವಿಜಾಪುರಕ್ಕೆ ಹೊಂಟೇವಿ. ವಿಜಾಪುರಕ್ಕೆ ಒಂದು ಕೆಲಸ ಐತಿ, ಏನಂಬುದು ನಿಮಗೆ ಹೇಳ್ತೀನಿ. ಅದಕ್ಕಾಗಿ ಈಗ ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ಬರ್ರಿ, ಇವತ್ತು ಹೋಗಿ ಏನೆಲ್ಲ ಮಾಡ್ತೀವಿ ಅನ್ನೋದು ತೋರಿಸ್ತೀನಿ. ಇವತ್ತು ಮುಹೂರ್ತ ಚಲೋದತ್ತ ಒಂದು ವಿಷಯ, ಒಂದು ಕೆಲಸ ಮಾಡಕ್ಕೆ ಹೊಂಟೀವಿ. ಏನು ಕೆಲಸ ಅನ್ನೋದು ನಿಮ್ಗೆ ಹೇಳ್ತೀನಿ. ಬರ್ರಿ, ಸ್ಕಿಪ್ ಮಾಡದೆ ಎಂಡ್ ತನಕ ನೋಡ್ಕೊಂಬರ್ರಿ. ಮತ್ತು ನನ್ನ ವಿಡಿಯೋ ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರಾದರೂ ಹೊಸೊಬ್ರು ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಎಲ್ಲೆಲ್ಲ ಅರ್ಬಿ ಹೆಂಗೆ ಮೆಸ್ಸಪ್ ಆಗೈತಿ, ಎಲ್ಲ ಕ್ಲೀನ್ ಮಾಡಬೇಕು. ಈಗ ಇದನ್ನು ಫ್ರಿಜ್ಜ ಇಲ್ಲಿಟ್ಟಿನಿ, ಇಲ್ಲಿತ್ತು, ಇಲ್ಲಿ ತೊಗೊಂಡೀನಿ. ಆಮೇಲೆ ಇಲ್ಲಿ ಫ್ರಿಜ್ಜಿಗೆ ಈ ಥರ ಒಂದು ಹ್ಯಾಂಗರ್, ಅದು ಇದು ಬರ್ತಾವಲ್ಲ ಸ್ಟಿಕ್ಕರ್ಸ್ದು, ಮೀಶೋದಾಗ ತೊಗೊಂಡು ಈ ಥರ ಹಾಕಿ ಸ್ಪೂನ್ಗಳು ಹಾಕಿನಿ, ಫ್ರಿಜ್ಜಿಗೆ ಅಟ್ಯಾಚ್ ಮಾಡ್ಕೊಂಡಿನಿ. ತೆಂಗಿನ ಎಷ್ಟು ದೊಡ್ಡದಾಗೈತ್ರಿ ನೋಡ್ರಿ. ಎಲ್ಲರೂ ಆಲ್ರೆಡಿ ತಯಾರಾಗ್ಯದ. ಹಾಗೆ ಬರಾಕ್ರ ಆದಿತ್ಯಗ ಸ್ಕೂಲಿಗೆ ಬಿಟ್ಟು ಬರಬೇಕು. ಹೋಗುಣ್ರಿ.
ನಡೆಯಲ್ಲ ನೀನು ಮುಗಿಯಲ್ಲ.
ಆಯ್ತು, ಗ್ಯಾಸ್ ಬಂದ್ ಮಾಡೀನಿ. ಕೆಳಗಿನ ಕಾಕ್ ಬಂದ್ ಮಾಡಬೇಕು.
ಬಂದ್ ಮಾಡು, ಫ್ಯಾನ್ ಬಂದ್ ಮಾಡು.
ಫ್ಯಾನ್ ಹುಡುಗರಿಗೆ ಹೇಳ್ರಿ, ಬಂದ್ ಮಾಡ್ತಾರೆ. ಚಾವಿ ಹಾಕಲ್ರಿ, ಚಾವಿ ಹಾಕ್ಲೇನ್ಕೆ ಪಪ್ಪಾಗ ಅಲ್ಮಾರಿದು. ನಡ್ರಿ ಹೋಗುನು. ಏನೋ ಇಸ್ತ್ರಿ ತೋತ ತಂದು ತೊಗೊಂಡು ನೋಡ್ರಿ, ಹಾಯ್ ಮಾಡು. ನಡ್ರಿ ಹೋಗ್ತೇವೆ. ಹೋಗಿಂದ ಆಮೇಲೆ ಮತ್ತೆ ಅಲ್ಲಿ ಸಿಗ್ತೀನಿ ನಿಮ್ಗೆ. ಅವ್ರು ನಮ್ಮ ಮನೆಯವ್ರ ಫ್ರೆಂಡ್ ಕಾರ್ ತೊಗೊಂಡೆ ಹೊಂಟೇವಿ. ಇದು ಲಾಕ್ ಹಾಕೈತೆ, ಕರ್ಚಿಪ್ ಅಂತ. ಏ, ಇದು ಡೋರ, ಇದು ಬಾಗ್ಲ ಹಾಕೈತೆ. ಗಾಳಿಗೆ ಹಾರ್ಬಿ ಹಾರ್ತವ, ಏನು ಮಾಡ್ತಾವ. ಒಳಗೆ ಹಾಕ್ಲೇನು ಅರ್ಬಿ? ಹಾರಲ್ಲಲ್ಲ. ಇಷ್ಟೇ ಅದಾವ ತಂಗಿ ಪಪ್ಪನ ನನ್ನಂತ ಬಿಡಲ್ಲ. ಲಾಕ್ ಹಾಕ್.
ಇಲ್ಲಿ ಹಾಕ್ಲಿ?
ಹ್ಞೂ, ಕಿಲಿ ಹಾಕ್ಬಿಡು. ಕಿಲಿ ಬಿಡು, ಬ್ಯಾಡ ಬಿಡು ಕಿಲಿ. ಲೈಟ್ ಆರ್ಸ್, ಅಡ್ಗೆ ಮನೆ ಲೈಟ್. ಇದು ಫ್ಯಾನ್ ಆರ್ಸು. ಬಾಗ್ಲ ಹಾಕ್ಬಿಡು ಅಡ್ಗೆ ಮನೆದು. ಅಡ್ಗೆ ಮನೆ ಬಾಗ್ಲ ಹಾಕೋತೇವೆ, ಯಾಕಂದ್ರೆ ಬೆಕ್ಕೊಂದು ಬರ್ತದ. ಮೊಬೈಲ್ ಇಲ್ಲೇ ಐತ್ಲ ನನ್ನ ಕೈಗೆ ಮೊಬೈಲ. ಬರ್ರಿ, ಫ್ಯಾನ್ ಆರ್ಸು. ಫ್ಯಾನ್ ಬಂದ್ ಮಾಡಲ್ಲ, ಲೈಟ್ ಬಂದ್ ಮಾಡು. ಏನು ಬಿಟ್ಟಿಲ್ಲಲ್ಲ ನೀ? ಹಾಂ, ಇದೇ ಕಾರ್ ನೋಡು ತೊಗೊಂಡು ಹೊಂಟೀವಿ. ಆಲ್ರೆಡಿ ನಮ್ಮ ಮಗಳು ಕುಂತಾಳ, ಪ್ರಾಚಿ. ಅವಳಿಗೆ ಸ್ವಲ್ಪ ಸ್ಕೂಲಿಗೆ ಕಳಿಸಿಲ್ಲ, ಯಾಕಂದ್ರೆ ಮಂಗ್ಯಾನ ಬಾವು ಬಂದು ಎರಡು ಸೈಡ ಬ್ಯಾನ್ ಆಗಿಬಿಟ್ಟೈತಿ. ಹಾಗಾಗಿ ಸ್ಕೂಲ್ ಒಳಗೆ ಕರ್ಕೊಳ್ಳಲ್ಲ, ಇನ್ಫೆಕ್ಷನ್ ಆಗ್ತದತ್ತೆ ಒಬ್ರಿಗೊಬ್ರು ಹುಡುಗರಿಗೆ ತಂದು, ಅದಕ್ಕಂದು ಕಳಿಸಿಲ್ಲ. ಮತ್ತು ಹಾಗೆ ಆದಿತ್ಯಗೆ ಬಿಟ್ಟು ಬಂದ್ರಾಯ್ತು ಸ್ಕೂಲಿಗೆ ತಂದು. ಆರಾಮಿಲ್ಲತ್ತೆ ಬಂದಿದ್ದ ಅವನು, ಹಾಗಾಗಿ ಸ್ವಲ್ಪ ಆರಾಮಾಗೈತಿ ಬಂದಾನ. ಅಜ್ಜಿದು ಅದು ಜಗಲಿ ಮೇಲೆ ತೊಳೋದಕ್ಕೂ ಬಂದಿದ್ದವ, ಕರೆಸಿದ್ದೀವಿ. ಎಲ್ಲನೇ ಐತೆ ತಂದು ನಿನ್ನೆ ಮೊಹರಂ ಹಬ್ಬ ತಂದು ಸುಟ್ಟಿ ತಂದು ಕರೆಸ್ಕೊಂಡಿದ್ದೀವಿ. ಇವಾಗ ಹೊಂಟೆ ನೋಡ್ರಿ. ನಮ್ಮ ಅಂಗಡಿ ಯಾವ ಥರ ಕಾಣ್ತದೆ ನೋಡ್ರಿ ಹೊರಗಡೆಯಿಂದ. ಅಲ್ಲೆಷ್ಟು ಜನ ನಿಂತಾರಂದ್ರೆ ಅಲ್ಲಿ ರೇಷನ್ ಕಾರ್ಡ್ದು ರೊಕ್ಕ ತೊಗೊಳಕ್ಕೆ ನಿಂತಾರೆ ಹೆಣ್ಮಕ್ಳು. ಈಗ ನೋಡ್ರಿ, ಪ್ರಾಚಿಗೆ ಎರಡು ಸೈಡ್ ಪಟ್ಟಿ ಹಚ್ಚಾರ. ಸ್ವಲ್ಪ ಜ್ವರನೂ ಅದಾವ, ಹಂಗಾಗಿ ಸ್ಕೂಲಿಗೆ ಏನು ಕಳಿಸ್ಲಿಲ್ಲ. ಒಬ್ಬಳೇ ಮನ್ಯಾಗ ಹೆಂಗಿರ್ತಾಳೆ ಅಂತಂದು. ಆಮೇಲೆ ವಿಜಾಪುರಕ್ಕೆ ಹೋದೆವು. ಇವತ್ತು ನನ್ನ ಬರ್ತಡೇ ಇದ್ದಿದ್ದು ನನಗೆ ಗೊತ್ತಿಲ್ಲ. ನನಗೆ ಇವತ್ತು ಡೇಟ್ 15 ಅನ್ನಂಗೆ ಆಗಿಬಿಟ್ಟೈತಿ, ಹಂಗಾಗಿ ಗೊತ್ತಾಗಲಿಲ್ಲ. ಆಮೇಲೆ ನಮ್ಮ ತಮ್ಮ ನಮ್ಮ ಅರ್ಧ ದಾರಿಗೆ ಹೋಗೋಣ ವಿಶ್ ಮಾಡ್ದೆ, ಅವಾಗ ಗೊತ್ತಾಯಿತು. ಹಾಗೆ ನನ್ನ ಮಕ್ಳದ್ದು ಕೇಕ್ ತೊಗೊಂಡು ಬಂದರು. ಕೇಕ್ ತೊಗೊಂಬಂದಿಂದ ಎಲ್ಲ ಸಿಂಪಲ್ಲಾಗಿ ನಮ್ಮ ತಂಗಿ, ನಮ್ಮ ಮಮ್ಮಿ ಎಲ್ಲರೂ ಕೂಡಿ ಸೆಲೆಬ್ರೇಷನ್ ಮಾಡಿಕೊಂಡೆ. ಸಿಂಪಲ್ಲಾಗಿ ಸೆಲೆಬ್ರೇಷನ್ ಮಾಡಿದೆ. ನಾ ಹೊಸ ಡ್ರೆಸ್ಸು ಹಾಕ್ಕೊಂಡಿದ್ದಿಲ್ಲ, ಸುಮ್ಮನೆ ಜಸ್ಟ್ ನಾರ್ಮಲಾಗಿ ಹೋಗಿದ್ದೆ. ನಂಗೆ ಇವತ್ತು ಡೇಟ್ 18 ಅನ್ನೋದೇ ಗೊತ್ತಿಲ್ಲ. ಏನೋ ಅದು ಯಾವ ಗುಂಗ್ನಾಗಿದ್ದೋ ಏನೋ ಗೊತ್ತಿಲ್ಲ, ಮರ್ತೇ ಬಿಟ್ಟಿದ್ದೆ. ಹಾಗಾಗಿ ನನಗೆ ಇವತ್ತು 15 ತಾರೀಕು ಅನ್ನಂಗೆ ಅನಿಸ್ಬಿಟ್ಟಿತ್ತು. ಹಾಗಾಗಿ ನನ್ನ ಬರ್ತಡೇ ನನಗೆ ಗೊತ್ತಿಲ್ಲ. ಆಮೇಲೆ ಅಲ್ಲಿ ಹೋಗಿಂದ ಗೊತ್ತಾಯಿತು ನನ್ನ ಬರ್ತಡೇ ಐತತೆ. ಅಲ್ಲಿ ಕೋ ಇನ್ಸಿಡೆನ್ಸ್ ಅಂತಾರಲ್ಲ, ಸೆಲೆಬ್ರೇಷನ್ ಮಾಡ್ಕೊಂಡೇವಿ. ಆಮೇಲೆ ಸ್ವಲ್ಪ ಇಲ್ಲಿ ಕಾರ್ ಶೋರೂಮ್ಗೆ ಬಂದೀವಿ. ಏನು ವಿಶೇಷ ಅಂದ್ರೆ ಕಾರ್ ಬುಕ್ ಮಾಡ್ಬೇಕಂತಂದು ನಾವು ಕಾರ್ ಬುಕ್ ಮಾಡಕ್ಕೆ ಹೊಂಟೀವಿ. ನಮ್ಮದು ಟಾಟಾ ಏಸಿ ಮ್ಯಾಗ ಗಾಡಿ ಮಾರಿದ ಮೇಲೆ, ಗೂಡ್ಸ್ ಗಾಡಿ ಮಾರಿದ ಮೇಲೆ ಯಾವ ಗಾಡಿ ತೊಗೊಂಡಿಲ್ಲ. ಅದಕ್ಕೆ ಈ ಶ್ರಾವಣದಾಗ ಗಾಡಿ ತೊಗೋಬೇಕಂತಂದು ಇವತ್ತು ಬುಕ್ ಮಾಡಕ್ಕೆ ಹೊಂಟೀವಿ. ಅಲಹಾಬಾದ್ ಮರುದಿನ ಹೋಗಿ ಬುಕ್ ಮಾಡಂದಿದ್ರು, ಹಂಗಾಗಿ ಬಂದೇವಿ. ಒಂದು ಎರಡು ಮೂರು ಶೋರೂಮ್ಗಳು ನೋಡಿದೇವಿ. ನೋಡಿ ಆಮೇಲೆ ಲಾಸ್ಟಿಗೆ ಇದು ಮಾರುತಿ ಸುಜುಕಿ ಅಂತ ಅದೊಂದು ಅಲ್ಲಿ ನೋಡ್ಬೇಕಂತ, ಅಲ್ಲಿ ನೋಡಿ ಯಾವ್ದಾರ ಒಂದು ಫೈನಲ್ ಮಾಡ್ಕೋಬೇಕಂತಂದು ಬಂದ್ವಿ. ಈಗ ತಾನೇ ಇಳಿದೇವಿ. ನಮ್ಮ ಮಮ್ಮಿಗೂ ಕರ್ಕೊಂಡು ಬಂದಿದ್ದೆ. ಈ ಕಡೆ ಆ ಕಡೆ ನಮ್ಮ ತಮ್ಮ ಮತ್ತು ನಮ್ಮ ವೀರೇಶ್ ಅಂದ್ರೆ ನಮ್ಮ ನಾದಿನಿ ಮಗ, ಅವನು ಬಂದಿದ್ದರು. ಅವನು ಬಂದಿದ್ದ ಮತ್ತು ನಾವು ಹೋಗಿದ್ದೇವೆ. ನಮ್ಮ ಮಮ್ಮಿ, ನಾನು ಮತ್ತು ನನ್ನ ಎರಡು ಮಕ್ಕಳು, ನಮ್ಮ ಮನೆಯವರು ಎಲ್ಲರೂ ಕೂಡಿ ಹೋಗಿದ್ವಿ. ಬುಕ್ ಮಾಡಿ ಬರ್ಬೇಕಂತಂದು ಒಂದು ಎರಡು ಮೂರು ಶೋರೂಮ್ ನೋಡಿದೆವು. ನೋಡಿ ಒಂದು ನೋಡಿದೆವು, ಒಂದು ಎರಡು ಮೂರು ಫೈನಲ್ ಮಾಡ್ಕೊಂಡೇವಿ. ಯಾವ್ದಾರೆ ಅಂದ್ರೆ ನಮ್ಮ ಬಜೆಟ್ಗೆ ಅದಕ್ಕೆ ನಾವೇನು ರೊಕ್ಕಿಲ್ಲ, ಲೋನ್ ಮಾಡಿಕೊಂಡೆ ತೊಗೋಬೇಕಂತಂದು. ಅದಕ್ಕೆ ಇವಾಗ ಬುಕ್ ಮಾಡಿ ಹೋದ್ರಾಯ್ತು. ಆನಂತರ ಶ್ರಾವಣದಾಗ ರಾಜಯೋಗ ಯಾವಾಗ ಇರ್ತದೆ, ಇಲ್ಕ ಯಾವಾಗ 6ನೇ ತಾರೀಕು ರಾಜಯೋಗ ಏನೋ ಐತತ್ತ, ಅದಕ್ಕೆ ಅವತ್ತು ಒಯ್ಬೇಕಂತಂದು ಹೊಂಟೇವಿ ನೋಡಿರಿ. ಈಗ ಆಲ್ರೆಡಿ ಒಳಗೆ ಹೊಂಟೇವಿ, ಮಾರುತಿ ಸುಜುಕಿ ಒಳಗೆ ಹೊಂಟೇವಿ. ನೋಡೋಣ ಏನೆಲ್ಲ ಆಗ್ತೈತೆ ಅನ್ನೋದು ತೋರಿಸ್ತೀನಿ. ಆಮೇಲೆ ಮತ್ತೆ ಇಲ್ಲಿ ಬುಕ್ ಮಾಡ್ತೇವೆ, ಅಲ್ಲಿ ಬುಕ್ ಮಾಡ್ತೇವೆ ಗೊತ್ತಿಲ್ಲ. ಇಲ್ಲಿ ಒಳಗೆ ಹೋದ್ವಿ, ಎಲ್ಲ ಕಡೆ ಒಂದು ಎರಡು ಮೂರು ತೊಲಿ ನೋಡಿ ಬಂದೀವಿ. ಈಗ ಇಲ್ಲಿ ಯಾಕೋ ಇಲ್ಲಿ ಫೈನಲ್ ಆಗಿ ಅನ್ನಿಸ್ತು, ನೋಡ್ಬೇಕಂತ. ಯಾವ ಕಾರ್ ತೊಗೋತೀವಿ ಅನ್ನೋದು ಮುಂದಿನ ವ್ಲಾಗ್ನಾಗ ಹೇಳ್ತೀನಿ. ಈ ಸದ್ಯಕ್ಕಂತೂ ಏನು ಹೇಳಂಗಿಲ್ಲ. ನೆಕ್ಸ್ಟ್ ಕಾರ್ ಬಂದಮೇಲೆ ಆ ವ್ಲಾಗ್ನಾಗ ನಿಮ್ಗೆ ಯಾವ ಕಾರ್ ತೊಗೊಂಡೇವೆ ಅನ್ನೋದು ತೋರಿಸ್ತೇವೆ. ಒಂದು ಎರಡು ಮೂರು ನಾವು ಕಾರ್ಗಳು ನೋಡಿದೀವಿ, ಯಾವ್ಯಾವ ಮಾಡಲ್ ಯಾವ್ಯಾವ ಥರ ಅದ ಅನ್ನೋದು ಎಲ್ಲರೂ ನೋಡಿದೀವಿ.
ಒಂದು ಆಲ್ಮೋಸ್ಟ್ ಒಂದು ಮೂರ್ನಾಲ್ಕು ಕಾರ ನೋಡಿರ್ಬೇಕು ನಾವು. ಅದ್ರಾಗ ಒಂದು ಫೈನಲ್ ಮಾಡಿದೆವು. ಫೈನಲ್ ಮಾಡಿ ಇದ್ರಾಗಂತೂ ಇದು ರೆಡ್ ಕಲರ್ದಂತೂ ಭಾಳ ಮನ್ಸಿಗೆ ಕುಂತಿತ್ತು. ಅದು ಫಸ್ಟ್ ಈಗ ರೀಸೆಂಟಾಗಿ ಬಂದದಂತ. ಆಮೇಲೆ ಇದೊಂದು ಒಂದು ಮೂರು ನಾಲ್ಕು ನೋಡ್ದೇವಿ. ನೋಡೋಣ ಫೈನಲಿಗೆ ಯಾವ್ದಾರ ಒಂದು ನೋಡಿದ್ರೆ ಆಯ್ತು ಅಂತಂದು ನೋಡಾಕತ್ತೀವಿ. ನೋಡೋಣ ಏನಾಗ್ತದ ಗೊತ್ತಿಲ್ಲ, ಯಾವ್ದು ತೊಗೋತೀವಿ ಅನ್ನೋದು ಗೊತ್ತಿಲ್ಲ. ಅಲ್ಲಿ ಹೋಗಿಂದ ಬುಕ್ ಮಾಡ್ತೀವಿ, ಆದ್ರೆ ಈಗ ಸದ್ಯಕ್ಕಂತೂ ಹೇಳಂಗಿಲ್ಲ ಯಾವ್ದು ಬುಕ್ ಮಾಡ್ತೀವಿ ಅನ್ನೋದು ನಮಗೆ ಗೊತ್ತೈತಿ. ಆದರೆ ಇವಾಗ ನಾ ಈ ವಿಡಿಯೋದಾಗಂತೂ ಹೇಳಂಗಿಲ್ಲ ಯಾವ್ದು ಬುಕ್ ಮಾಡೇವು ಅನ್ನೋದು. ನೋಡೋಣ ಮುಂದಿನ ದಿನಗಳದಾಗ ಮುಂದೆ 6ನೇ ತಾರೀಕು ತೊಗೊಳೋದೈತಿ. ಅಂದ್ರೆ ಅಮಾವಾಸ್ಯೆಗಿಂದ ಏನು 6ನೇ ತಾರೀಕು ಬರ್ತಲ್ಲ ಆವಾಗ ತೊಗೊಳೋದೈತಿ. ಅವಾಗ ತೊಗೊಂಡ್ಮೇಲೆ ನಿಮಗೆ ಶೇರ್ ಮಾಡ್ತೀನಿ ಯಾವುದು ನಾವು ಕಾರ್ ತೊಗೊಂಡೇವು ಅನ್ನೋದು. ಶೋರೂಮ್ದಿಂದ ತೊಗೊಳಕತ್ತೀವಿ, ಸೆಕೆಂಡ್ ಹ್ಯಾಂಡ್ ಹತ್ರ ಇಲ್ಲ, ಶೋರೂಮ್ದಿಂದ ತೊಗೊಳಕತ್ತೀವಿ. ಇವತ್ತು ಬುಕ್ ಮಾಡಿಕೊಂಡು ಹೋಗ್ಬೇಕು. ಆಮೇಲೆ 6ನೇ ತಾರೀಕು ಡೆಲಿವರಿ ತೊಗೊಂಡ್ರೈತಂದು ಅದಕ್ಕೆ ಇವತ್ತು ಬುಕ್ ಮಾಡೋಕೆ ಬಂದೀವಿ. ನೋಡ್ರಿ, ನನ್ನ ನಾಲ್ಕು ಅಂತೂ ಗಾಡಿ ನೋಡ್ಕೊಂಡೇವಿ. ನಾಲ್ಕರಾಗ ಒಂದು ಬುಕ್ ಮಾಡಿ ಹೋಗ್ತೇವಿ. ಇವತ್ತು ಹೋದೆ ಅಂದ್ರೆ 6ನೇ ತಾರೀಕಿಗೆ ನಮಗೆ ಡೆಲಿವರಿ ಬೇಕು. 6ನೇ ತಾರೀಕು ಮಂಗಳವಾರ ಆಕೈತಿ. ಮಂಗಳವಾರ ರಾಜಯೋಗ ದಿನ ಐತತ್ತ, ಅವತ್ತು ಡೆಲಿವರಿ ತೊಗೋಬೇಕಂತ ಮಾಡೇವಿ. ಇಲ್ಲಿ ಬಂದು ಕುಂತೇವಿ, ಎಲ್ಲ ನೋಡಿಕೊಂಡು ಬಂದು ಕುಂತೀವಿ. ನೋಡ್ರಿ, ವೀರೇಶನವ ಇಲ್ಲಿ ಬ್ಯಾಗ್ ಹಾಕೊಂಡು ಕೂತಾನಲ್ಲ ಅವನೇ. ಅವನು ನಮ್ಗೆ ಎಲ್ಲ ಹೇಳ್ತಾನೆ, ಮತ್ತು ಗಾಡಿ ಇನ್ಸೂರೆನ್ಸ್ ಮತ್ತು ಗಾಡಿ ಪಾಸಿಂಗ್ ಅದೆಲ್ಲ ಮಾಡಿ ಕೊಡ್ತಾನವ. ಈಗ ಅಡ್ವಾನ್ಸ್ನು ಕೊಟ್ಟೇವಿ, ಒಂದು ಸ್ವಲ್ಪ ಸ್ವಲ್ಪ ಅಡ್ವಾನ್ಸ್ ಕೊಟ್ಟು ಈಗ ಬುಕ್ ಮಾಡಿದೆವಿ. ಬುಕ್ ಮಾಡಿ ಆವಾಗ ತೊಗೊಂಡು ಹೋದ್ರೆ ತಂದು ಈಗ ಅದೆಲ್ಲ ಏನು ಪ್ರೊಸೆಸರ್ ಇರ್ತದೆ ಅದೆಲ್ಲ ಅದನ್ನು ಮಾಡಿಕೊಂಡು ಆಮೇಲೆ ಇಲ್ಲಿ ಒಂದು 10-12 ಮೇಲೆ ಸಿಗ್ನೇಚರ್ ಇದ್ದು ಆ ಸಿಗ್ನೇಚರ್ ಎಲ್ಲ ಮಾಡಿಸ್ಕೊಂಡು ಆಮೇಲೆ ನಾವು ಎಷ್ಟು ಅಮೌಂಟ್ ಕೊಟ್ಟೇವಿ ಅಡ್ವಾನ್ಸ್ ಅನ್ನೋದು ಅದನ್ನು ಬರೆದು ನಮ್ಗೆ ಇದನ್ನು ಒಂದಿಷ್ಟು ಹಾಳೆಗಳೊಳಗಿಂದೆಲ್ಲ ಕಾಫಿ ಹಾಳೆ ಹರ್ಕೊಂಡು ನಮಗೆ ಅದನ್ನು ಇದು ಫುಲ್ ಬುಕ್ಕೇ ಕೊಟ್ಟರು. ತೊಗೊಂಡು ಬಂದೇವಿ. ಆಮೇಲೆ ಇದೇನು ನಾವು ಏನು ಕಾರ್ ಡೆಲಿವರಿ ತೊಗೋತೀವಲ್ಲ ಅವಾಗ ಮತ್ತು ಬ್ಯಾಂಕಿನ ಸ್ವಲ್ಪ ಕೆಲಸ ಮಾಡ್ಕೋಬೇಕಾಗೈತಿ. ಅದು ಬ್ಯಾಂಕಿಂದು ಮಾಡಿಕೊಂಡು ಅಲ್ಲಿ ಹೋಗಿ ಅವ್ರಿಗೆ ಕೊಟ್ಟು ಆಮೇಲೆ ಅವಾಗ ನಮ್ಗೆ ಲೋನ್ ಆಗ್ತೈತಿ. ಲೋನ್ ಆದಮೇಲೆ ಆಮೇಲೆ ನಾವು ಅದೇನು ಬ್ಯಾಂಕಿನಿಂದ ಏನು ಕೊಟ್ಟಿರ್ತಾರೆ ಅದನ್ನು ಒಯ್ದು ಅವ್ರಿಗೆ ಕೊಡಬೇಕಾಗ್ತೈತಿ. ಕೊಟ್ಮೇಲೆ ಮುಗೀತು ನೋಡಿರಿ. ಒಂದು 10-12ರ ಮೇಲಂತೂ ಸಿಗ್ನೇಚರ್ ಮಾಡಿಸ್ಕೊಂಡ್ರು ನಮ್ಮ ಮನೆಯವ್ರದ್ದು. ಖುಷಿ ಅನ್ಸಕತ್ತು ಇವತ್ತು ನಮ್ಮ ಕನಸಿನ ಒಂದು ತೊಗೋಬೇಕು ಅಂದ್ಕೊಂಡಿದ್ದೀವಿ. ಯಾವ ಕಾರ್ ಒಂದು ಕಾರ್ ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದು ಕನಸಿನ ಒಂದು ಆಸೆನೇ ಈಡೇರಕತ್ತು, ನಮ್ಮ ಕನಸು ನೆರವೇರಕತ್ತು. ಆಯ್ತು, ಇನ್ನು ಇನ್ನೊಂದು 20-25 ದಿನದೊಳಗೆ ನಮ್ಮ ಮನೆಗೆ ಬರ್ತೈತೆ ಅದು ಕಾರ.
ಭಾಳ ಒಂಥರ ಖುಷಿನೂ ಖುಷಿನೂ. ಇವತ್ತು ನನ್ನ ಬರ್ತಡೇನೋ ನನಗೆ ಗೊತ್ತಿಲ್ಲ. ನನಗೇನು ನಮ್ಮ ಮನ್ಯಾಗ ಏನಂದ್ರು, ಬೆಳಗ್ಗೆ 9 ಗಂಟೆಗೆ ಹೋಗೋಣ ಅಂತ ನಿನ್ನೆ ನೈಟ್ ಹೇಳಿದರು. ನನ್ನ ತಲೆಯಾಗೇನು ಒಟ್ಟು ನಾಳೆ ಬೆಳಗ್ಗೆ ಜಲ್ದಿ ಎದ್ರೆ ಅಂತಂದು ಹಿಂಗೆ ತಲೆಯಾಗ ಇಟ್ಕೊಂಡಿದ್ದೀವಿ. ಆಮೇಲೆ ಮನೆಗೆ ಬಂದು ಊಟ ಮಾಡಾಕತ್ತೀವಿ. ಊಟ ಮಾಡಿಕೊಂಡು ಈಗ ಮತ್ತು ಆದಿತ್ಯಗಿಟ್ಟು ಸ್ಕೂಲಿಗೆ ಒಯ್ದು ಬಿಟ್ಟು ಬರಬೇಕು. ಬಿಟ್ಟು ಆಮೇಲೆ ನಾವು ಊರಿಗೆ ಬರಬೇಕು. ಹಾಗಾಗಿ ನಮ್ಮ ಮನೆಯವರು ನಮ್ಗೆ ಬಿಟ್ಟು ಹೋದರು. ಸ್ವಲ್ಪ ಬಜಾರ್ದಾಗ ಏನೋ ಸ್ವಲ್ಪ ಕೆಲಸ ಐತಿ, ಸ್ವಲ್ಪ ಸಾಮಾನು ತೊಗೊಂಡು ಬರ್ತೀನಂತ ಹೋದರು. ಆಮೇಲೆ ನೋಡಿರಿ ವಂಶಿಕ ಹಿಂಗೆ ಆಡಕತ್ತಾಳ. ಇವಳು ನಮ್ಮ ತಮ್ಮನ ಮಗಳಿಕಿ, ಏನ 11 ತಿಂಗಳದಕ್ಕೆದಾಳ ಈಗ. ನನ್ನ ಮಗಳು ನೋಡ್ರಿ ಊಟ ಮಾಡ್ಯಾಳ, ಹತ್ತಿರಕ್ಕೆ ಪಲ್ಯ ತಿನ್ಕೋತ ಕೂತಾಳ. ನಿನ್ನೆ ಹೊಲ್ದಂದು ಕಿತ್ಕೊಂಡು ಬಂದಿದ್ದೆ, ಒಂದಿಟ್ಟು ಮನೆಗೆ ಕೊಟ್ಟು ಕಳಿಸಿದ್ದೆ, ತೊಗೊಂಡು ಬಂದಿದ್ದೆ. ಆಮೇಲೆ ಫೈನಲಾಗಿ ಚಸ್ಮಾನು ಕೊಟ್ಟರು. ಚಸ್ಮಾ ಮನೆ ನಮ್ಮ ಅಜ್ಜಿದು ಜಗಲಿ ಮೇಲೆ ತೊಳೋ ದಿನ ಹೋಗಿ ಹಾಸ್ಪಿಟಲ್ಗೆ ಹೋಗಿದ್ದೆ ಅಂತ ಹೇಳಿದ್ದೆಲ್ಲ, ಕಣ್ಣಿನ ದವಾಖಾನಿಗೆ ಹೋಗಿದ್ದೆ, ತೋರಿಸ್ಕೊಂಡು ಬಂದಿದ್ದೆ. ಚಸ್ಮಾ ಬಂದತ್ತ ಕೊಟ್ಟಾರ, ಚಸ್ಮಾ ಹಾಕ್ಕೊಂಡು ನೋಡಿರಿ. ಚಸ್ಮಾ ಹೆಂಗೈತೆ ಅನ್ನೋದು ಕಮೆಂಟ್ ಮೂಲಕ ತಿಳಿಸ್ರಿ. ನನಗೆ ಇಷ್ಟ ಆಯಿತು. ಆಮೇಲೆ ಈ ಫೈನಲಾಗಿ ಅವ್ನ ಸ್ಕೂಲಿಗೆ ಬಂದೇವಿ. ಅವನಿಗೆ ಇಲ್ಲಿ ಬಿಟ್ಟು ಆಮೇಲೆ ನಾವು ಊರ ಕಡೆ ಹೋಗ್ಬೇಕು. ಬಂದ ನೋಡ್ರಿ ಇವಾಗ ಆರಾಮನೂ ಆಗೈತಿ ಕಂಪ್ಲೀಟ. ಅದಕ್ಕೆ ಬೆಳಗ್ಗೆನೇ ಹೋಗ್ತೀನಿ ಅಂತಂದಿದ್ದವ. ಕ್ಲಾಸ್ ಸ್ಟಾರ್ಟ್ ಆಗೋದ್ರಾಗೆ ಅವ್ರ ಪಪ್ಪ ಅಂದರು, ಕಾರ್ ಬುಕ್ ಮಾಡೋದೈತಿ ನಿಂದ್ರು, ನೀನು ಬುಕ್ ಮಾಡಿಂದೆ ಹೋಗಕತ್ತಿ ಅಂದ್ರೆ ಬರೋ ದಿನ ಅಂತೂ ಅವ ಇರಂಗಿಲ್ಲ, 6ನೇ ತಾರೀಕು ಅಂತೂ ಇರಂಗಿಲ್ಲ. ಅದಕ್ಕೆ ಬುಕ್ ಮಾಡಿದ್ರೆ ಇಂಥ ಕಾರ್ ತೊಗೋತಾರ, ನನಗೆ ಖುಷಿ ಅನ್ನಿಸ್ತದ. ಅದಕ್ಕೆ ನಿಂದ್ರಪ್ಪ ನಾನು ನಿಂತಿದ್ದ. ಆಮೇಲೆ ಈಗ ಸಂಜೆ 5, 5:30 ಆಗೈತೆ ನೋಡ್ರಿ ಟೈಮ್, 5 ಗಂಟೆನೇ ಆಗೈತಿ ಈಗ. ಮತ್ತು ನಮ್ಮ ಇಲ್ಲೇ ಅವ್ರು ವೀರೇಶ್ ಅಂತಿಲ್ಲ, ಅವ್ರ ಮನೆಗೆ ಹೋಗಿದ್ದೆವು. ಅಲ್ಲಿ ಅವ್ರಲ್ಲಿ ತೆಂಗಿನ ಗಿಡಗಳು ಭಾಳ ಇದ್ದು ಅತ್ತು, ಜಗಲಿ ಮೇಲೆ ಬೆಳೆದಿದ್ದು 2 ತೆಂಗಿನ ಗಿಡಗಳು, 2 ಮಾವಿನ ಗಿಡ ಇದ್ದು ಮನೆ ಹತ್ರ ಬೆಳೆದಿದ್ದು. ಅವೆಲ್ಲ ತೊಗೊಂಡು ಹೋಗು ಹೊಲ್ದಾಗ ಹಚ್ಚನಾಕತ್ತಿದ್ರು. ಅದಕ್ಕೆ ತೊಗೊಂಡು ಬಂದೇವಿ. ಅವ್ರ ಮನೆಗೆ ಹೋಗಿ ಒಂದು ಸ್ವಲ್ಪ ಚಹಾ ಅದು ಕುಡಿದು ಆಮೇಲೆ ಅವು ಗಿಡ ತೊಗೊಂಡು ಬಂದೇವಿ. ಬಂದು ಅವ್ನಿಗೆ ಸ್ಕೂಲಿಗೆ ಬಿಟ್ಟೇವಿ. ಸ್ಕೂಲಿಗೆ ಬಿಟ್ಟು ಈಗ ನಾವು ಊರಿಗೆ ಹೋಗ್ಬೇಕು. ಅಂದ್ರೆ ಮ್ಯಾಲ ರೂಮಿಗೆ ಹೋಗ್ಯಾನ. ಇಲ್ಲಿ ನೋಡ್ರಿ ಮ್ಯಾಲ ರೂಮ್ನಾಗ ಇರ್ತಾನ. ಅಲ್ಲಿ ಸರ್ ಕುಂತಾರ, ನಮ್ಮ ಮನೆಯವ್ರು ಹೋಗಿ ಭೇಟಿ ಆಗತ್ತಾರ. ಅಂದ್ರೆ ಪ್ರತಿ ಸಲ ಅವ್ನಿಗೆ ಕರ್ಕೊಂಡು ಬರ್ಬೇಕಾರೆ ಯಾರೇ ಕರ್ಲಿಕ್ಕೆ ಹೋದ್ರೆ ಅದು ಸಿಗ್ನೇಚರ್ ಮಾಡಿ ಅವ್ರ ನಂಬರ್ ಹಾಕಿ ಬರ್ಬೇಕಾಗ್ತೈತಿ. ಆಮೇಲೆ ಈಗ ಬಿಡಾಕೆ ಹೋಗ್ಬೇಕಾರೆ ಕರ್ಕೊಂಡು ಬರಕಾರ ನಮ್ಮ ತಮ್ಮ ಕರ್ಕೊಂಡು ಬಂದಿದ್ದ ಸಂಡೇ. ಇವಾಗ ನಾವು ಬಿಡ್ಲಕ್ಕೆ ಹೊಂಟೀವಿ. ಅವ್ರ ಪಪ್ಪ ಹೋಗಿ ಅಲ್ಲಿ ಸಿಗ್ನೇಚರ್ ಮಾಡಿ ಸರ್ ಹೇಳಿ ಬಿಟ್ಟು ಬರ್ತಾರೆ. ಹಾಗೆ ಸಡನ್ಲಾಗಿ ಅವನೇ ಬರೋಂಗಿಲ್ಲ, ಅವನೇ ಹೋಗಂಗಿಲ್ಲ, ಯಾರೊಬ್ರು ಪೇರೆಂಟ್ಸ್ ಬೇಕು. ಇಷ್ಟು ದೊಡ್ಡವಾಗನಂದರು ಒಬ್ರು ಯಾರೇ ಪೇರೆಂಟ್ಸ್ ಕರ್ಕೊಂಡು ಬರಕ್ಕೆ ಹೋಗಬೇಕು, ನಮ್ಮ ಮನೆಯೊಳಗಿನವ್ರು ಯಾರೇ. ಈಗ ಅವರು ಹೇಳಿ ಸರ್ಗೆಲ್ಲ ಹೇಳಿ ಆಮೇಲೆ ಯಾವ ರಿಪೋರ್ಟ್ ಬೇಡ್ತಾರೋ ರೀ, ಅದು ಹಾಸ್ಪಿಟಲ್ ತೋರಿಸಿದ ರಿಪೋರ್ಟ್ ಅದು ಕೊಟ್ಟು ಅವನು ಬ್ಯಾಗ್ ಅದು ಇಟ್ಟು ಹೋಗಿ ಸರ್ ಹತ್ರ ಹೋಗಿ ಸರಿಗೆ ಭೇಟಿಯಾಗಿ ಆಮೇಲೆ ಏನಲ್ಲಿ ಬುಕ್ ಇಟ್ಟಿರ್ತಾರಲ್ಲ ಅಲ್ಲಿ ಮತ್ತು ಅವ್ರವ್ರ ಹೆಸರು, ಅವ್ರ ನಂಬರ ಮತ್ತು ಆಮೇಲೆ ಅವ್ರ ಸಿಗ್ನೇಚರ್ ಬಿಟ್ಟು ಹೊಂಟೇವತ್ತು ಅನ್ನೋದು ಅಂತಂದು ಒಂದು ಸಿಗ್ನೇಚರ್ ತೊಗೋತಾರೆ. ಈಗ ನೋಡ್ರಿ ಸರ್ ಕೂಡ ಮಾತಾಡ್ತಾರೆ. ಸರು ಏನಿಲ್ಲ ಅವ್ರ ಹುಡುಗರ ಬದ್ದೆಲ್ಲ ಕಂಪ್ಲೇಂಟ್ ಅದು ಹೇಳ್ತಾರೆ. ಸಾಲ್ಯಾಗ ಹೆಂಗೆ ಅದಾನ ಏನಿಲ್ಲ ಕೇಳ್ತಾರೆ ಅವ್ರ ಪಪ್ಪ.
ಸ್ವಲ್ಪ ಕೇಳ್ಕೊಂಡು ಬರ್ತಾನೆ. ಅಂದರೂ ಸರು ಸ್ವಲ್ಪ ಬೈತಾರೆ ಅವನಿಗೆ, ಯಾಕಂದ್ರೆ ಬರೀ ಮನೆ ಕಡೆ ನೆನೆಸ್ತಾನೆ. ಹಾಗಾಗಿ ಸರು ಬರೀ ಮನೆ ಕಡೆ ನೆನೆಸ್ತಾನೆ ರೀ, ಬರೀ ಬರೀ ಯಾರು ಸಿಕ್ಕರೆ ಸಾಕು ಫೋನ್ ಕೊಡಿರಿ ಫೋನ್ ಕೊಡಿರಿ ಅಂತಾನೆ, ಜಾಸ್ತಿ ಮನೆ ಕಡೆ ನೆನೆಸ್ತಾನೆ ಅಂತ ಬೈಲಿಕತ್ತಿದ್ರು. ಇಷ್ಟು ದೊಡ್ಡ ಮಗನ ಬರೀ ಮನೆ ಕಡೆ ನೆನೆಸ್ತಾನೆ ಅಂತಂದು. ಆಮೇಲೆ ಫೈನಲಾಗಿ ಎಲ್ಲ ಆಯಿತು. ಸರ್ನು ಅವ್ರು ಹೋದರು. ಹೋಗಿಂದ ಆಮೇಲೆ ಇಲ್ಲಿ ಸಹಿ ಮಾಡಕತ್ತಾರ ನೋಡೋರು. ಸರ್ನು ಎದ್ದು ಹೋದ್ರು ಅವರು. ಈಗ ಸ್ಕೂಲ್ ಆಲ್ರೆಡಿ ಬಿಟ್ಟಿತ್ತು, 5 ಗಂಟೆಗೆ ಬಿಟ್ಟಿತ್ತು. ನಾವಿಲ್ಲಿ ಬರ್ಬೇಕಾದ್ರೆ 5, 5:30 ಆಗಿತ್ತು. ಆಮೇಲೆ ಈಗ ನಾವು ಹೊಂಟೇವಿ ನೋಡಿರಿ. ಹೋಗಿ ಬಾ ಅಂತ ಅನ್ನಕತ್ತಿದ್ದ. ಆಮೇಲೆ ನಾ ಡೆಲಿವರಿ ಅಂದ್ರೆ ಕಾರ್ ಡೆಲಿವರಿಗೆ ನಾ ಇರಂಗಿಲ್ಲ ಅಂತಂದ. ಇರ್ಲಿಳಪ್ಪ ಅಂತಂದು ಈಗ ಬಾಯ್ ಮಾಡಿ ಹೊಂಟೆ ನೋಡಿರಿ. ಎಲ್ಲ ಹುಡುಗರು ನಿಂತಾವು. ಸ್ಕೂಲೆಲ್ಲ ಬಿಟ್ಟೈತಿ, ಎಲ್ಲ ಹುಡುಗರು ಆದಿತ್ಯ ಬರ್ನ ಹೊಸ ಗಾಡಿ ಬರ್ನ ಒಂದು ಸ್ವಲ್ಪ ಎಕ್ಸೈಟಾಗಿ ನಿಂದಿರ್ತಾವೆ ಹುಡುಗರು, ಯಾರು ಬಂದಾರ ಯಾರಿಲ್ಲ ಅಂತಂದು. ಆಮೇಲೆ ಈಗ ಊರ ಕಡೆ ಹೊಂಟೆ ನೋಡಿರಿ. ಬಿಟ್ಟು ಬಂದೇವಿ. ಈಗೆಲ್ಲ ತೆಂಗಿನ ಗಿಡ ನೋಡ್ರಿ ಹಿಂದ್ಗಡೆ. ಈಗ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತೊಂದಿನ ಫುಲ್ ಡೇ ಹೋಗ್ತು ಫ್ರೆಂಡ್ಸ್. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you for watching.